ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಾರ್ಚ್ ತಿಂಗಳು ಕನ್ಯಾ ರಾಶಿಯವರ ಭವಿಷ್ಯ ಹೇಗಿದೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿ ನಿಮಗಾಗಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ಕನ್ಯಾ ರಾಶಿಯವರ ಮಾರ್ಚ್ ತಿಂಗಳ ಭವಿಷ್ಯ ಹೇಗಿದೆ ನೋಡಿ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ಬಹಳ ಸರಳವಾಗಿ, ಬಹಳ ಶೀಘ್ರವಾಗಿ ನಿಮ್ಮ ಸಮಸ್ಯೆಗಳಿಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳಾದಂತಹ ಡಾಕ್ಟರ್ ಸುರೇಶ್ ಗುರೂಜಿಯವರು ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ನೋಡಿ, ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳು ಮಿಶ್ರ ಫಲಿತಾಂಶ ಅಂತಾನೆ ಹೇಳಬಹುದು. ಅಂದರೆ ಒಳ್ಳೆಯ ಫಲಿತಾಂಶ ಇದೆ, ಉತ್ತಮ ಫಲಿತಾಂಶ ಇದೆ. ಅಂದರೆ ಇಲ್ಲಿ ಗಮನ ಇಡಬೇಕು, ಕನ್ಯಾ ರಾಶಿಯವರು ಹಿಂದೆ ಇದ್ದಂತಹ ಫಲಿತಾಂಶಗಳಿಗಿಂತ, ಆ ಒಂದು ಸರಾಸರಿಗಿಂತ ಮಾರ್ಚ್ ತಿಂಗಳು ಉತ್ತಮ ಫಲಿತಾಂಶವನ್ನು ನಿರೀಕ್ಷೆ ಮಾಡ್ತೀರಾ. ವೃತ್ತಿ ಮನೆಯ ಅಧಿಪತಿ ಈ ತಿಂಗಳ ಏಳನೇ ಮನೆಯಲ್ಲಿ ದುರ್ಬಲಗೊಳ್ತಾನೆ. ಸಾಮಾನ್ಯವಾಗಿ ಅನುಕೂಲಕರ ಸ್ಥಾನ ಅಂತಾನೆ ಹೇಳಲಾಗತ್ತೆ. ಅಂದರೆ ವೃತ್ತಿ ಜೀವನದಲ್ಲಿ ಕನ್ಯಾ ರಾಶಿಯವರಿಗೆ ಬಹಳಷ್ಟು ಅನುಕೂಲಕರ ಇದೆ. ನೀವು ನಿಮ್ಮ ಕಚೇರಿಯಲ್ಲಿರಬಹುದು ಅಥವಾ ನೀವು ಕೆಲಸ ಮಾಡುವಂತಹ ಸ್ಥಳದಲ್ಲಿ ಮನ್ನಣೆಯನ್ನು ಪಡ್ಕೊಳ್ತೀರಾ. ನಿಮ್ಮ ಕೆಲಸ ಖಂಡಿತವಾಗ್ಲೂ ಕೂಡ ಪ್ರಶಂಸನೀಯವಾಗಿರುತ್ತೆ. ನಿಮ್ಮ ಕೆಲಸಕ್ಕೆ ಮೆಚ್ಚುಗೆ ಕೂಡ ಸಿಗುತ್ತೆ ಕನ್ಯಾ ರಾಶಿಯವರಿಗೆ. ನೋಡಿ, ತಿಂಗಳ ಎರಡನೇ ಭಾಗ ನಿಮ್ಮ ಹೆಸರನ್ನ ಹಾಳು ಮಾಡುವ ಯಾವುದೇ ಕೆಲಸವನ್ನ ಮಾಡಬೇಡಿ. ತಿಂಗಳ ಮೊದಲಾರ್ಧ ಅಂತೂ ಬಹಳ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ಆದರೆ ತಿಂಗಳ ದ್ವಿತೀಯಾರ್ಧ ಅಂದರೆ ಹದಿನೈದನೇ ತಾರೀಕಿನ ನಂತರ, ಮಾರ್ಚ್ ಹದಿನೈದನೇ ತಾರೀಕಿನ ನಂತರ ನಿಮಗೆ ಹೆಸರು ಹಾಳಾಗತ್ತೆ, ನಿಮಗೆಲ್ಲೋ ಒಂದು ಕಡೆ ಕೆಟ್ಟ ಹೆಸರು ಬರುತ್ತೆ ಅನ್ನುವಂಥ ಕೆಲಸನೂ ಮಾಡೋಕ್ಕೆ ಹೋಗಬೇಡಿ, ಆ ರೀತಿ ಮಾತು ಆಡಬೇಡಿ. ಬಹಳ ಹುಷಾರಾಗಿ ಹೆಜ್ಜೆ ಇಡುವುದು ಬಹಳಷ್ಟು ಒಳ್ಳೆಯದು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದರೆ ಮಾರ್ಚ್ ತಿಂಗಳು ವಿದ್ಯಾರ್ಥಿಗಳಿಗೆ ಮಿಶ್ರ ಫಲಿತಾಂಶವನ್ನು ಕೊಡುತ್ತೆ ಅಂತಲೇ ಹೇಳಬಹುದು. ಗುರುವಿನ ಅನುಕೂಲಕರ ಸ್ಥಾನದಿಂದ ವಿದ್ಯಾರ್ಥಿಗಳು ಒಂದಷ್ಟು ಪ್ರಯೋಜನವನ್ನು ಪಡಿತೀರಾ. ಅಂದರೆ ಈಗ ಆಲ್ರೆಡಿ ಕನ್ಯಾ ರಾಶಿಯ ವಿದ್ಯಾರ್ಥಿಗಳು ಹೈಯರ್ ಸ್ಟಡೀಸ್ ಮಾಡಬೇಕು, ನಾನು ಹೊರದೇಶಕ್ಕೋಗಿ ಓದಬೇಕು, ಮತ್ತು ಉನ್ನತ ಸ್ನಾತಕೋತ್ತರ ಪದವಿಗಳನ್ನು ಪಡಿಬೇಕು, ಪಿ ಹೆಚ್ ಡಿ ಮಾಡಬೇಕು ಅಂದ್ಕೊಂಡಿರ್ತೀರಾ, ಅಥವಾ ಬೇರೆ ಬೇರೆ ರೀತಿಯ ಕೋರ್ಸ್ಗಳ ಬಗ್ಗೆ ಮಾಡಬೇಕು ಅಂದ್ಕೊಂಡಿರ್ತೀರಾ, ಸರ್ಕಾರಿ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರಾ. ಅಂಥವರಿಗೆ ಖಂಡಿತವಾಗ್ಲೂ ಕೂಡ ತುಂಬ ಚೆನ್ನಾಗಿದೆ. ಗುರುವಿನ ಅನುಕೂಲಕರ ಸ್ಥಾನದಿಂದ ಕನ್ಯಾ ರಾಶಿಯವರಿಗೆ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ಮಾರ್ಚ್ ತಿಂಗಳು ಒಳ್ಳೆಯ ಫಲಿತಾಂಶ ಇದೆ. ಉನ್ನತ ಶಿಕ್ಷಣವನ್ನು ಬಯಸುವವರು ಹೆಚ್ಚಿನ ಲಾಭವನ್ನು ಪಡಿತೀರಾ. ಮತ್ತೊಂದು ಕಡೆ ಐದನೇ ಮನೆಯ ಅಧಿಪತಿ ಶನಿ ಗುರುವಿನ ರಾಶಿಯಲ್ಲಿರ್ತಾನೆ. ಇದು ಎಲ್ಲೋ ಒಂದು ಕಡೆ ಪ್ರಣಯ ಸಂಬಂಧ, ಪ್ರೀತಿ ಜೀವನ ಮತ್ತು ವಿವಾಹಿತರಿಗೆ ಎಲ್ರಿಗೂ ಕೂಡ ಸುಖಮಯವಾದಂತಹ ಸಮಯ ಅಂತಲೇ ಹೇಳಬಹುದು. ವೈವಾಹಿಕ ಜೀವನ ಕೂಡ ಚೆನ್ನಾಗಿದೆ. ಮನೆಯಲ್ಲಿ ಸಂತೋಷಕರ ವಾತಾವರಣ ನಿರ್ಮಾಣವಾಗುತ್ತೆ. ಶುಭ ಕಾರ್ಯಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಕನ್ಯಾ ರಾಶಿಯವರಿಗೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಶುಭ ಕಾರ್ಯಗಳು ಅಂತ ಹೇಳಿದ್ರೆ ಮದುವೆ ಫಿಕ್ಸ್ ಆಗುವಂತಹ ಸಾಧ್ಯತೆಗಳಿದೆ, ಮನೆಯ ಗೃಹ ಪ್ರವೇಶ ನೆರವೇರುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ನು ಯಾರಾದರೂ ವೈವಾಹಿಕ ಜೀವನ ಕಂಕಣ ಬಲ ಕೂಡಿ ಬಂದಿರೋಲ್ಲ ಅಂಥವ್ರಿಗೂ ಕೂಡ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳು ಕಂಕಣ ಭಾಗ್ಯ ಕೂಡಿ ಬರುವಂತಹ ಸಾಧ್ಯತೆಗಳು ಕೂಡ ಬಹಳಷ್ಟಿದೆ.
ಮತ್ತೊಂದು ಕಡೆ ನಾನು ಆಗಲೇ ಹೇಳಿದೆ, ಎಲ್ಲದಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ಮಿಶ್ರ ಫಲಿತಾಂಶ. ಹಂಡ್ರೆಡ್ ಪರ್ಸೆಂಟ್ ನೀವು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗುತ್ತೆ ಅಥವಾ ನಿಮ್ಮ ಹಣ ಎಲ್ಲವೂ ಕೂಡ ವ್ಯರ್ಥ ಆಗುತ್ತೆ ಅಂತ ಖಂಡಿತವಾಗ್ಲೂ ಕೂಡ ಕನ್ಯಾ ರಾಶಿಯವರಿಗೆ ಹೇಳೋದಕ್ಕೆ ಹೋಗಲ್ಲ. ಮಿಶ್ರ ಫಲಿತಾಂಶ, ಆ ಸಾಕಪ್ಪ ನಮ್ಮ ಲೈಫು ಹೀಗೋದ್ರೆ ಸಾಕು ಅನ್ನೋ ನಿಟ್ಟಿನಲ್ಲಿ ನಿಮಗೆ ಸಮಾಧಾನಕರ ತೃಪ್ತಿ ಕೊಡುವಂತಹ ತಿಂಗಳು ಮಾರ್ಚ್ ತಿಂಗಳು ಕನ್ಯಾ ರಾಶಿಯವರಿಗೆ. ನೋಡಿ, ಸಂಪತ್ತಿನ ಮನೆಯ ಅಧಿಪತಿ ಶುಕ್ರ ಪ್ರಬಲ ಸ್ಥಾನದಲ್ಲಿರ್ತಾನೆ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ಲಾಭ ಆಗತ್ತೆ. ಶುಕ್ರನೇ ಸಂಪತ್ತಿನ ಅಧಿಪತಿ, ಆತನೇ ಪ್ರಬಲ ಸ್ಥಾನದಲ್ಲಿರಬೇಕಾದ್ರೆ ಕನ್ಯಾ ರಾಶಿಯವರು ಭಯಪಡುವಂತಹ ಅಗತ್ಯತೆ ಇಲ್ಲ. ಹಣಕಾಸಿನ ವಿಚಾರದಲ್ಲಿ ಖಂಡಿತವಾಗ್ಲೂ ಕೂಡ ಕನ್ಯಾ ರಾಶಿಯವರಿಗೆ ಒಳ್ಳೆಯದಾಗತ್ತೆ. ನೋಡಿ, ಲಗ್ನದ ಮೇಲೆ ರಾಹು ಮತ್ತು ಕೇತುಗಳ ದುಷ್ಟಗ್ರಹ ಪ್ರಭಾವ ಬೀರೋದ್ರಿಂದ ಆರೋಗ್ಯಕ್ಕೆ ಅಷ್ಟೊಂದು ಅನುಕೂಲಕರವಾಗಿಲ್ಲ. ಕನ್ಯಾ ರಾಶಿಯವರು ಆರೋಗ್ಯದ ಬಗ್ಗೆ ಹೆಚ್ಚಿನದಾಗಿ ಗಮನವನ್ನು ಹರಿಸೋದು ಬಹಳಷ್ಟು ಒಳ್ಳೆಯದು. ಆರೋಗ್ಯವೇ ಭಾಗ್ಯ. ಆರೋಗ್ಯದ ಬಗ್ಗೆ ಯಾವುದೇ ಕಾರಣಕ್ಕೂ ಕೂಡ ಕನ್ಯಾ ರಾಶಿಯವರು ಕೇರ್ಲೆಸ್ಸನ್ನು ಮಾಡಿ ಮಾಡಬೇಡಿ. ರಾಹು ಮತ್ತು ಕೇತುಗಳಂತಹ ದುಷ್ಟಗ್ರಹದ ಪ್ರಭಾವ ನಿಮ್ಮ ಮೇಲಿರೋದ್ರಿಂದ ಆರೋಗ್ಯದ ಬಗ್ಗೆ ಜಾಗೃತಿಯನ್ನು ವಹಿಸಿ. ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿ, ಆದಷ್ಟು ಮನೆಯಲ್ಲೇ ಅಡುಗೆ ಮಾಡಿಕೊಂಡು ಮನೆ ಊಟವನ್ನು ತಿಂತಾ ಬನ್ನಿ. ಗ್ಯಾಸ್ಟ್ರಿಕ್ಕನ್ನು ಅವಾಯ್ಡ್ ಮಾಡಿ. ಹೊಟ್ಟೆ ನೋವು, ತಲೆನೋವು ಈ ರೀತಿಯ ಮಾನಸಿಕ ಕಿರಿಕಿರಿಗಳು ಕೂಡ ಉಂಟಾಗುವಂತಹ ಸಾಧ್ಯತೆಗಳಿದೆ. ತಲೆನೋವಾಗಬಹುದು, ಜ್ವರ ಆಗ್ಬೋದು, ಹೊಟ್ಟೆ ನೋವು ಇರ್ಬೋದು, ಈ ರೀತಿಯ ತೊಂದರೆಗಳು ಉಂಟಾಗುತ್ತೆ. ನೋಡಿ, ಬಹಳ ಸರಳವಾಗಿ ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಬಹಳ ಸರಳ ಪರಿಹಾರವನ್ನು ಮಾಡ್ಕೊಳ್ಳಿ ಕನ್ಯಾ ರಾಶಿಯವರು. ತುಂಬ ಸಿಂಪಲ್ ಪರಿಹಾರ. ನಿಮ್ಮ ಮನೇಲಿ ಹಸು ಇದ್ದರೆ ಹಸುಗೆ ಏನಾದರೂ ಚಪಾತಿ ಈ ರೀತಿಯ ಪದಾರ್ಥಗಳನ್ನು ತಿನ್ನಿಸ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಹಸು ಇಲ್ಲ ಅಂತ ಹೇಳಿದ್ರು ಯಾರ ಮೇನ್ ಮನೇಲಾದರೂ ಇರುತ್ತೆ, ಅಥವಾ ರಸ್ತೆ ಬದಿಯಲ್ಲಿ ಹಸುಗಳಿರುತ್ತೆ, ಆ ಹಸುಗಳಿಗೆ ಆಹಾರವನ್ನು ಕೊಡ್ತಾ ಬನ್ನಿ. ಚಪಾತಿ, ರೊಟ್ಟಿ ಈ ರೀತಿಯ ಆಹಾರವನ್ನು ತಿನ್ನಿಸ್ತಾ ಬನ್ನಿ. ಖಂಡಿತವಾಗ್ಲೂ ಕೂಡ ಇದು ನಿಮಗೆ ಬಹಳಷ್ಟು ಒಳ್ಳೇದು ಮಾಡುತ್ತೆ. ನಿಮ್ಮ ಜೀವನ ಪ್ರಗತಿಯಾಗೋದಕ್ಕೂ ಕೂಡ ಆ ಗೋಮಾತೆ ಒಳ್ಳೇದು ಮಾಡ್ತಾಳೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.